ದಿನಾಂಕ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಒಂಬತ್ತು ಗಂಟೆ ಸುಮಾರಿಗೆ ಹುಬ್ಬಳ್ಳಿಯಲ್ಲಿರುವ ತಾರಿಹಾಳ ಗ್ರಾಮದ ಕಣಿವೆ Honnapura road Kallanagowda petrol bunk ಎದುರುಗಡೆ ಶ್ರುತಿನಗರದಲ್ಲಿ ಹೊಸದಾಗಿ ಮನೆ ಕಟ್ಟುತ್ತಿರುವ ವೀರಭದ್ರಪ್ಪ ಗದಿಗೆಪ್ಪ ಹೊತಗಣ್ಣವರ್ ಎನ್ನುವವರ ಮೇಲೆ ಹಣಕಾಸಿನ ವ್ಯವಹಾರದ ಕುರಿತು ಶಂಕರಪ್ಪ ಬಸಪ್ಪ ಚಿಕ್ಕಣ್ಣವರ್, ಅಜ್ಜಪ್ಪ ಬಸಪ್ಪ ಚಿಕ್ಕಣ್ಣವರ್ ಎನ್ನುವ ವ್ಯಕ್ತಿಗಳು ಗುದ್ದಲಿಗಳನ್ನು ತೆಗೆದುಕೊಂಡು ಬಂದು ಮನೆ ಪೈರಿಯನ್ನ ಒಡೆದು ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದನೆ ಮಾಡಿ ಜೀವ ಬೆದರಿಕೆ ಒಡ್ಡಿರುತ್ತಾರೆ. ಈ ವಿಷಯದ ಅಂಗವಾಗಿ ಪೊಲೀಸ್ ಸಹಾಯಕವಾಣಿ ಒಂದು ಒಂದು ಎರಡಕ್ಕೆ ಸಂತ್ರಸ್ತರು ಕರೆ ಮಾಡಿದರೆ ಅವರು ಘಟನೆ ನಡೆದ ಸ್ಥಳಕ್ಕೆ ಬಂದಿಲ್ಲ. ಅಲ್ಲದೆ ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸ್ ಠಾಣೆಗೆ ಕರೆ ಮಾಡಿದಾಗ ಹಲ್ಲೆಕೋರರಿಗೆ ತಿಳಿ ಹೇಳಿದ್ದು ಇರುತ್ತದೆ ಎನ್ನುವ ಉಡಾಫೆ ಉತ್ತರವನ್ನ ನೀಡಿರುತ್ತಾರೆ. ಮಾರನೇ ದಿನ ಸಂತ್ರಸ್ತರು ಠಾಣೆಗೆ ಹೋದಾಗ ಕೇವಲ ಒಬ್ಬ ವ್ಯಕ್ತಿಯ ಮೇಲೆ ಕಂಪ್ಲೇಂಟ್ ಮಾಡಿರುತ್ತಾರೆ. ಎಫ್ಐಆರ್ ಹಾಕಿ ಅಂತ ಹೇಳಿದರೆ ನಿರ್ಲಕ್ಷ್ಯ ತೋರಿಸುತ್ತಿದ್ದಾರೆ ಎಂದು ನಮ್ಮ ಕರಾಳ ಸತ್ಯ ತಂಡ ಸಂತ್ರಸ್ತರನ್ನ ಭೇಟಿಯಾದಾಗ ಅವರು ತಮ್ಮ ಅಳಲನ್ನ ತೋಡಿಕೊಂಡ್ರು. ನಮ್ಮ ಪ್ರತಿನಿಧಿ ಬಸವರಾಜ್ ತೋಟಗೇರವರ ಹತ್ತಿರ ನಮ್ಮ ವಾಹಿನಿಯ ಮುಖಾಂತರ ಅವರು ಮಾತನಾಡಿದ್ದನ್ನ ನೀವು ಕೇಳಬಹುದು. ನಾವು ಸುದ್ದಿ ಬಿತ್ತರಿಸಿದ ಮೇಲಾದರೂ ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸ್ ಠಾಣೆಯ ಅಧಿಕಾರಿ ಚನ್ನಣ್ಣವರ್ ಆರೋಪಿಗಳ ಮೇಲೆ ಎಫ್ಐಆರ್ ದಾಖಲಿಸುತ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಬಸವರಾಜ ತೋಟಗೇರ್, KARALA SATYA NEWS, Hubballi.
Veerabhadrappa Gadigeppa ಹೊತ್ಕೊಂಡವರು.
ಹಾಂ.
ಅಜ್ಜಪ್ಪ ಶಂಕರಪ್ಪ ರಾತ್ರಿ ಏಳುವರೆಗೆ ಬಂದರ್ರಿ.
ಹ್ಞೂ.
ನಾ ಅಲ್ಲಿದ್ದೆ, ನನಗೆ ಕರೆದ್ರು ಅವರು.
ಹಾಂ. ಹ್ಞೂ.
ನಾ ಏನಂತೇಳಿ ಬಂದೆ.
ಹ್ಞೂ.
ಇಲ್ಲಿ ಬಂದ ಕೂಡಲೇ ಗುದ್ಲಿ ಸೆಣಗಿ ತೊಗೊಂಡು, ಏ ನೀ ಹಂಗೆ ಮಾಡ್ತೀನಿ, ಅಷ್ಟು ಮಂದಿ ವಾಪಸ್ಸು ಇಷ್ಟು ಮಂದಿ ವಾಪಸ್ಸು ಹೋಗಿ ಅಂತೇಳಿ ನನ್ನಂತೇಳಿ ಬಂದರು.
ಹ್ಞೂ. ಹ್ಞೂ.
ಬಂದಾಗ ನಿನ್ನ ನೋಡು ಗುದ್ಲಿನ ತಂದವಿ, ಇಲ್ಲೇ ಹೊಡೆದ ಬಿಡ್ತೇವೆ ಅನ್ನಕತ್ತರು.
ಹ್ಞೂ. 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 ಹ್ಞೂ.
ಹೊಡ್ರಿ ಅಂದೆ ನಾನು.
ಹಾಂ, ಆಮೇಲೆ?
ಆಮೇಲೆ ನೀವೆಲ್ಲ ಗುದ್ಲಿ ತೊಗೊಂಡು ಹಡ್ಡಕ್ಕೆ ನಿಂತಿರ್ರಿ.
ಹ್ಞೂ.
ಅದನ್ನೆಲ್ಲ ಹಡ್ಡಕ್ಕೆ ನಿಂತಿಂದ ನಾ ಬೇಡ ಅಂದೆ. ಬೇಡ ಅಂದ್ರೆ ಏ ಅದು ಹಾಂ ಪೈರಿ ರೀ, ಪೈರಿ ಹಡ್ಡಕತ್ತರಿ.
ಯಾ ಯಾ ಏನು ಹಠ ಅಂತಿದ್ರಿ ಇದು ಪೈರಿನ? ಹ್ಞೂ. ಹ್ಞೂ, ಈ ಪೈರಿನ.
ಹಾಂ, ಆ ಪೈರಿ ಹೌದು ರೀ, ಅವ್ರ ಹಡ್ಡಿದ್ದು ನನ್ನ ಕಡೆ.
ಹಾಂ ಹಾಂ, ಅಡ್ಡ್ಯಾರ ಅವರ ಅಡ್ಡಿದ್ದೆ ಹಾಗಾದ್ರೆ. ಹಾಂ, ಅಚ್ಚಾ ಅಚ್ಚಾ. ಹಾಂ.
ಮತ್ತು ಅದನ್ನು ಫೋಟೋ ತಗೊಂಡಿದ್ದು ಐತಿ.
ಹಾಂ.
ಆ ಕೈಯಾಗ ಗುದ್ಲಿನ ಎಲ್ಲ ಸಾಮಾನು ಹಿಡ್ಕೊಂಡು ನಿಂತಿದ್ರು.
ಹಾಂ ಹಾಂ.
ಏನು ಮಾಡ್ಕೊಂತಿ ಮಾಡ್ಕೊ, ಯಾವ ಬರ್ತಾನ ಬರಲಿ, ನಾವು ನೋಡ್ಕೊತೇವೆ ಅಂದ್ರಿ.
ಅಚ್ಚಾ, ಹಾಂ. ಹ್ಞೂ.
ಅಂದಾಗ ನಾ ಏನಂದೆ, ಹಂಗಾರೆ ಗಾಡಿನೂ ಒಡೆದು ಬಿಡ್ರಿ ಅಂತ ಹೇಳಿದೆ.
ಹಾಂ ಹಾಂ.
ಮನಿನೇ ಕೆಡವ್ರಿ, ನಾನು ನಿಮ್ಗೇನು ಅನ್ನೋದಿಲ್ಲ, ನಾ ಎಲ್ಲಿ ಹೋಗಿ ಏನು ಮಾಡ್ಬೇಕು ಮಾಡ್ತೇನೆ ಅಂದಿತ್ತು ನಾ ಕರೆ.
ಹಾಂ. ಹಾಂ. ಹ್ಞೂ. ಹೌದು.
ಹ್ಞೂ, ಅದೇ ಅದನ್ನು ಕಿತ್ತು ಹೋಗೋದು ಹಿಂದಿದ್ದ ಎರಡು ಕಿತ್ತು ಹೋಗೋದು.
ಹಾಂ. ಹಾಂ.
ಹಿರಿಯರ ಅದಕ್ಕೆ ಗುಡಿಗೆ ಬಂದ್ಬಿಟ್ಟು ನಾ ಗುಡಿಗೆ ಬಂದಿಂದ ಅವ್ರು ನಾನು ಬಿಟ್ರು, ಅಲ್ಲಿ ಕುತ್ಕೊಂಡು ಅವ ಆಕೆ ಬಂದಾಗ ಅಡ್ಡಾಕ್ ನಿಂತಿದ್ರು.
ಅಚ್ಚಾ. ಹ್ಞೂ. ಈ ವಿಷಯವಾಗಿ ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರಿ?
ಮಾಡಿ ಬಂದೇವ್ರಿ. ಇನ್ನು ಸೋಮವಾರ ದಿವಸ ರೀ.
ಯಾವತ್ತು ಮಾಡಿದ್ರಿ? ಸೋಮವಾರ ದಿವಸ.
ಹಾಂ, ಕಮ್ ಕಮ್ ಸಂಡೇ ರಾತ್ರಿ.
ಸಂಡೇ ದಿವಸ ಆಗಿದ್ದಂಥ ಘಟನೆ, ರಾತ್ರಿ ಘಟನೆ ನಡೆದದ.
ಹೌದು
ಹಾಂ, ಮಾರನೇ ದಿವಸ ನೀವು ಸೋಮವಾರ ದಿವಸ ಹೋಗಿ ಕಂಪ್ಲೇಂಟ್ ಮಾಡಿರಿ. ಇಲ್ಲ ಅವತ್ತು ಒನ್ ಒನ್ ಟು ಬಂದಿತ್ತ ಏನ?
ಹೌದು. ಇಲ್ಲ ಬಂದಿಲ್ಲ.
ಫೋನ್ ಮಾಡಿದ್ವಿ, ಬರಲಿಲ್ಲ, ಬರ್ಲಿ ಬರಲಿಲ್ಲ.
ಫೋನ್ ಮಾಡಿದ್ವಿ, ಆದ್ರೆ ಒನ್ ಒನ್ ಟು ಇಲ್ಲಿ ಬರಲಿಲ್ಲ, ರೀಚ್ ಆಗಲಿಲ್ಲ. ಹುಬ್ಬಳ್ಳಿ ಗ್ರಾಮೀಣ ಠಾಣೆ ಬಂದಿಲ್ಲ.
ಹಾಂ, ಮಾಡಿ ಮಾಡಿ ಮಾಡಿದ್ದು ರೀ.
ನೀವು ಫೋನ್ ಮಾಡಿದ್ರಿ, ಆದ್ರೆ ಬಂದಿಲ್ಲ.
ಹೌದು ರೀ, ಬಂದಿಲ್ಲ ರೀ ಅವರು.
ಅಚ್ಚಾ, ಹಾಂ.
ಅವ್ರು ಏನು ಹೇಳಿದ್ರು ರೀ, ಅವ್ರಿಗೆ ಫೋನ್ ಮಾಡಿ ನಾವು ಹೇಳ್ತೇವೆ, ಅಚಾನಕ್ ಅವ್ರು ಮತ್ತು ಹೊಳ್ಳಿ ಬಂದ್ರೆ ಮತ್ತೊಮ್ಮೆ ಮಾಡಿರಿ, ಹೊಳ್ಳಿ ಬಂದ್ರೆ, ಇಲ್ಲಾಂದ್ರೆ ಮಾಡಬೇಡ್ರಿ, ನಾಳೆ ನಾವು ಎನ್ಕ್ವೈರಿ ತೊಗೊತೇವೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಕಲಾವತಿ ಸಾದರ್ ಅಂತ ಹೇಳ್ರಿ.
ಹ್ಞೂ
ಈ ಥರ ಇಲ್ಲಿ ಆಗಾಕತ್ತದಂತ ನನ್ಗೆ ಕಾಲ್ ಬಂತ. ಕಾಲ್ ಬಂದಿದೆ, ನಾನು ಬಂದೆ. ಬಂದು ಯಾಕೆ ಅದು ಬಂದು ಅದು ಸ್ಟೆಪ್ಸ್ ಎಲ್ಲ ಒಡ್ಯಾಕ ಆಲ್ಮೋಸ್ಟ್ ಒಡ್ಯಾಕ ಸ್ಟಾರ್ಟೇ ಮಾಡಿದ್ರು ಅವ್ರು.
ಈ ಥರ ಅಂತಂದ್ರೆ ಏನು ರೀ ಅದು ಕರೆ ಸರಿಯಾಗಿ ಹೇಳ್ರಿ. ಹಾಂ
ಇಬ್ಬರು ಅಣ್ಣ ತಮ್ಮ ಪ್ಲಸ್ ಒಂದು ಅವ್ರ ಮಗುನ ಕರ್ಕೊಂಡು ಬಂದಿದ್ರು.
ಹ್ಞೂ
ಹಾಗಾಗಿ ನಾನು ಯಾಕೆ ಹೀಗೆಲ್ಲ ಯಾಕೆ ಮಾಡಾಕತ್ತೀರಿ ಅಂತ ಕೇಳಿದ್ರು ಅವ್ರು, ಇಲ್ಲ ನೀವು ಹಿಂಗೆ ಹಿಂಗೆ ಹೊರಗಡೆ ಏನಾರ ಮಾಡಾಕತ್ತೀರಿ, ನಾವು ಹಿಂಗೆ ಮಾಡಾರ ಹಂಗೆ ಹಿಂಗೆ ಅಂತ. ನಾ ಹೇಳಿದೆ, ನಮ್ಮ ತಮ್ಮಾರದು ಬರಲಿ, ಈಗ ಬಾಬಾ ಹೇಳ್ಯಾನಲ್ಲ ಅಂತ ಹೇಳಿದೆ.
ಹ್ಞೂ
ಹೇಳಿದ್ರು ಏನು ರೆಸ್ಪಾನ್ಸ್ ಮಾಡತ್ತಿಲ್ಲ. ಆಮೇಲೆ ನಮ್ಮ ಬಾಬಾ ಹೆಂಗೆ ಬೇಕಾ ಹಂಗೆ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅವ್ರು.
ಹ್ಞೂ
ಹಂಗಾಗಿ ನಾನು ಏಜ್ ಆಗೈತೆ ಅವ್ರಿಗೆ, ಹೆಂಗೆ ಏನು ಮಾತಾಡ್ತೀನಿ ಅನ್ನೋ ನಿನ್ಗೆ ಸ್ವಲ್ಪ ಕಾಮನ್ ಸೆನ್ಸ್ ಐತೇನ ಇಲ್ಲ ಅಂತ ಕೇಳಿದ್ರು ನಾವು ಹಿಂಗೆ ಮಾಡಾರ ನೋಡಿ ಅನ್ಕೊಂತ ಬಾಯ್ ಮಾಡ್ಕೊಂತ ಹೋದ್ರಿ ಅವ್ರು.
ಹ್ಞೂ
ಆಲ್ರೆಡಿ ಅದನ್ನ ಒಡಿಬೇಡ, ನಮ್ಮ ತಮ್ಮಾರು ಬರ್ತಾರ ಏನು ಅನ್ನೋದು ಡೀಟೇಲ್ಸ್ ಕೇಳೋಣ ಅಂತಂದ್ರೂ ಇಲ್ಲ ನಾವು ಮಾಡಾರ ಅಂತ ಹೇಳಿ ಅವ್ನು ಆಲ್ರೆಡಿ ಡ್ರಿಂಕ್ಸ್ ಮಾಡೇ ಬಂದಿದ್ದಾರೆ ಅವ್ನು.
ಹೌದಾ?
ಹಾಂ, ಹಂಗೆ ಬಂದು ಇಷ್ಟು ಬಾಯ್ ಮಾಡ್ಕೊಂತಾರೆ ರೋಡ್ ಮ್ಯಾಗ ಹೋದ್ರಿ ಅವ್ರು.
ಹ್ಞೂ.